ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಾವುಗಳ ದೇಹ ಹೇಗಿರುತ್ತೆ ಅಂತ ನಿಮಗೆ ಗೊತ್ತು. ಉದ್ದಕ್ಕೆ ಫ್ಲೆಕ್ಸಿಬಲ್ ಆಗಿರುತ್ತೆ. ಆದರೆ ಆ ಉದ್ದನೆಯ ದೇಹದಲ್ಲಿ ಅಂಗಗಳು ಯಾವ ರೀತಿಯಲ್ಲಿ ಜೋಡಣೆಯಾಗಿರುತ್ತೆ? ಹಾವು ಉದ್ದವಾಗಿ ಟ್ರೈನ್ ಥರ ಇರೋದ್ರಿಂದ ಅವುಗಳ ದೇಹದಲ್ಲೂ ಕೂಡ ಹೃದಯ, ಕಿಡ್ನಿ, ಲಿವರ್, ಅವುಗಳ ಜನನಾಂಗ, ಅವುಗಳ ಮೆದುಳು, ಶ್ವಾಸಕೋಶ ಹೀಗೆ ರೈಲ್ವೆ ಕಂಪಾರ್ಟ್ಮೆಂಟ್ ಥರ ಉದ್ದಕ್ಕೆ ಜೋಡಣೆಯಾಗಿರುತ್ತಾ? ಮನುಷ್ಯನ ದೇಹದಲ್ಲಿ ಒಂದೊಂದು ಅಂಗ ಒಂದೊಂದು ಕಡೆ ಇರುತ್ತಲ್ಲ, ಆಗ ಹಾವು ಉದ್ದಕ್ಕೆ ಇರುತ್ತೆ. ಅವುಗಳಲ್ಲಿ ಅಂಗಗಳು ಹೇಗೆ ಯಾವ್ಯಾವ ಜಾಗದಲ್ಲಿ ಅಸೆಂಬಲ್ ಆಗಿರುತ್ತೆ, ಇವುಗಳ ಹೊಟ್ಟೆ ಹೇಗೆ ಕೆಲಸ ಮಾಡುತ್ತೆ, ವಿಷಕಾರಿ ಹಾವುಗಳು ಕಚ್ಚಿ ವಿಷವನ್ನು ಇಂಜೆಕ್ಟ್ ಮಾಡ್ತಾವಲ್ಲ ಹೇಗೆ, ಅದು ಅಲ್ಲದೆ ಹಾವುಗಳ ದೇಹದಲ್ಲಿ ವಿಷ ಯಾವ ರೀತಿ ಬರುತ್ತೆ, ಹಾವುಗಳು ಪೊರೆ ಬಿಡೋದು ಯಾಕೆ, ಹಾವುಗಳಿಗೆ ಕಿವಿ ಇಲ್ಲ, ಹಾಗಾದರೆ ಅವುಗಳಿಗೆ ಶಬ್ದ ಹೇಗೆ ಗೊತ್ತಾಗುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನೀವು ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, 100 ಮಿಲಿಯನ್ ವರ್ಷಗಳ ಹಿಂದೆ ವಿಕಸನಗೊಂಡ ಜೀವಿ ಈ ಹಾವುಗಳು ಸರೀಸೃಪಗಳ ವರ್ಗಕ್ಕೆ ಸೇರ್ತವೆ. ಇವುಗಳಲ್ಲಿ 4000 ಪ್ರಜಾತಿಗಳಿವೆ. ಅವುಗಳಲ್ಲಿ 600 ಬಗೆಯ ಹಾವುಗಳು ವಿಷಕಾರಿ ಹಾವುಗಳ ಪಟ್ಟಿಯಲ್ಲಿ ಬರ್ತವೆ. ಹಾಗೆ ಈ ಹಾವುಗಳು ಶೀತರಕ್ತ ಪ್ರಾಣಿಗಳು, ಹಾಗಾಗಿ ಅವುಗಳ ದೇಹದಲ್ಲಿ ಉಷ್ಣಾಂಶ ಉತ್ಪತ್ತಿಯಾಗಲ್ಲ. ಹೀಗಾಗಿ ಇವು ಬಾಹ್ಯ ಉಷ್ಣಾಂಶವನ್ನು ಅವಲಂಬಿಸಿ ಬದುಕ್ತವೆ. ದೇಹದ ಎಲ್ಲ ಕೆಲಸದಂತೆ ಜೀರ್ಣಕ್ರಿಯೆ, ಮೂವ್ಮೆಂಟ್ ಎಲ್ಲವೂ ಹೊರಗಿನ ಉಷ್ಣಾಂಶದಲ್ಲೇ ನಡೆಯುತ್ತೆ. ಸ್ನೇಹಿತರೆ, ಹಾವುಗಳ ವಿಷವನ್ನು 3 ವಿಧಗಳಾಗಿ ವಿಂಗಡಿಸ್ಬೋದು. ಮೊದಲನೇದು ನ್ಯೂರೋಟಾಕ್ಸಿಕ್. ಸ್ನೇಹಿತರೆ, ಈ ನ್ಯೂರೋಟಾಕ್ಸಿಕ್ ವಿಷ ಸಾಮಾನ್ಯವಾಗಿ ಕೋಬ್ರಾ ಜಾತಿಯ ಹಾವುಗಳಲ್ಲಿ ಕಂಡುಬರುತ್ತೆ. ಜಗತ್ತಿನಲ್ಲಿ ಕಂಡುಬರುವ ಅತ್ಯಂತ ವಿಷಕಾರಿ ಹಾವುಗಳಲ್ಲಿ ಕಿಂಗ್ ಕೋಬ್ರಾ ಅಂದರೆ ಕಾಳಿಂಗ ಸರ್ಪ ಕೂಡ ಒಂದು. ಈ ಕಿಂಗ್ ಕೋಬ್ರಾ ಭಾರತದಲ್ಲಿ ಕಂಡುಬರುವ ಅತ್ಯಂತ ವಿಷಕಾರಿ ಹಾವು. ಸ್ನೇಹಿತರೆ, ಈ ಕಿಂಗ್ ಕೋಬ್ರಾ ಕಡಿತ ಒಬ್ಬ ಮನುಷ್ಯನನ್ನ ಅರ್ಧ ಗಂಟೆಯಲ್ಲೇ ಸಾವನ್ನಪ್ಪೋ ಹಾಗೆ ಮಾಡುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ, ಭಾರತದಲ್ಲಿ ಹಾವುಗಳ ಕಡಿತದಿಂದ ಸಾವನ್ನಪ್ಪೋ ಪ್ರಕರಣದಲ್ಲಿ ನಾಗರ ಹಾವಿನ ಕಡಿತದಿಂದ ಸಾಯೋರ ಸಂಖ್ಯೆನೇ ತುಂಬ ಜಾಸ್ತಿ ಇದೆ. ಸ್ನೇಹಿತರೆ, ಈ ನಾಗರ ಹಾವಿನ ಕಡಿತದಿಂದ ವ್ಯಕ್ತಿಗೆ ಪಾರ್ಶ್ವವಾಯು ಅಂದರೆ ಸ್ಟ್ರೋಕ್ ಸಂಭವಿಸುತ್ತೆ. ಕಾರ್ಡಿಯೋಟಾಕ್ಸಿನ್ ಮತ್ತು ಸಿನೋಪ್ಟಿಕ್ ನ್ಯೂರೋಟಾಕ್ಸಿನ್ ಎಂಬ ವಿಷಗಳು ಕಿಂಗ್ ಕೋಬ್ರಾ ಹಾವಿನಲ್ಲಿ ಕಂಡುಬರುತ್ತೆ. ನಾಗರ ಹಾವು ಕಚ್ಚಿದ ತಕ್ಷಣ ದೇಹದ ನರವ್ಯೂಹಗಳು ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ. ಇದಾದ ನಂತರ ವ್ಯಕ್ತಿಯು ಪಾರ್ಶ್ವವಾಯುವಿಗೆ ಒಳಗಾಗ್ತಾನೆ. ಈ ಕಿಂಗ್ ಕೋಬ್ರಾ ಹಾವಿನ ವಿಷ ಎಷ್ಟೊಂದು ಅಪಾಯ ಅಂದರೆ ಅದರಿಂದ ಕಣ್ಣುಗಳು ದೃಷ್ಟಿಯನ್ನೇ ಕಳ್ಕೊತವೆ. ಈ ಕಿಂಗ್ ಕೋಬ್ರಾ ಹಾವಿನಲ್ಲಿ 300 ಪ್ರಜಾತಿಗಳಿವೆ. ನಾಗರ ಹಾವಿನ ಉದ್ದ ಸುಮಾರು 1 ರಿಂದ 1.5 ಮೀಟರ್ ಉದ್ದ ಇರುತ್ತೆ. ನಾಗರ ಹಾವು ಒಬ್ಬ ವ್ಯಕ್ತಿಯನ್ನ ಕಚ್ಚಿದ ತಕ್ಷಣ ಆ ಮನುಷ್ಯನ ಶ್ವಾಸಕೋಶ ಮತ್ತೆ ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸುತ್ತೆ. ಇದಾದ್ಮೇಲೆ ಆ ವ್ಯಕ್ತಿ ಸಾಯ್ತಾನೆ. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ನಾಗರ ಹಾವಿನ ಕುತ್ತಿಗೆ ಕತ್ತರಿಸಿದ ಬಳಿಕನೂ ಅದು ಮನುಷ್ಯನ ಪ್ರಾಣ ತೆಗೆಯುತ್ತೆ ಅನ್ನೋ ವಿಚಾರ ಕೇಳಿ ನಿಮಗೆ ಆಶ್ಚರ್ಯ ಆಗ್ಬೋದು. ಹೌದು, ಕೆಲ ತಿಂಗಳ ಹಿಂದೆ ಚೀನಾದಲ್ಲಿ ಇಂತಹದ್ದೇ ಒಂದು ಪ್ರಕರಣ ನಡೆದಿತ್ತು. ಒಬ್ಬ ಚೆಫ್ ಅಡುಗೆ ಭಟ್ಟ ನಾಗರ ಹಾವಿನ ಕತ್ತನ್ನು ಕಟ್ ಮಾಡಿ ಸೂಪ್ ಮಾಡೋದಕ್ಕೆ ಹೊರಟಿದ್ದ. ಆಗ ನಾಗರಹಾವಿನ ಕುತ್ತಿಗೆ ಹಾರಿ ಆ ಅಡುಗೆ ಭಟ್ಟನನ್ನು ಕಚ್ಚುತ್ತೆ. ಅದಾದಮೇಲೆ ಆತ ತನ್ನ ಪ್ರಾಣವನ್ನು ಕಳ್ಕೊತಾನೆ. ಸತ್ತ ನಾಗರಹಾವಿನ ಕಡಿತದಿಂದ ಮನುಷ್ಯ ತಪ್ಪಿಸ್ಕೊಳ್ಳೋದು ಅಸಾಧ್ಯ ಅಂತಲೇ ಕನ್ಸಿಡರ್ ಮಾಡಿದ್ದಾರೆ. ಸ್ನೇಹಿತರೆ, ಹಾವುಗಳ ಕಡಿತದಲ್ಲಿ ಎರಡು ವಿಧ ಇದೆ. ಒಂದು ಡ್ರೈ ಬೈಟ್, ಇನ್ನೊಂದು ವೆನಮಸ್ ಬೈಟ್, ಅಂದರೆ ವಿಷಕಾರಿ ಕಡಿತ. ವಿಷಪೂರಿತ ಹಾವುಗಳು ಕಚ್ಚೋದ್ರಿಂದ ಮನುಷ್ಯನ ದೇಹಕ್ಕೆ ವಿಷವನ್ನು ಇಂಜೆಕ್ಟ್ ಮಾಡ್ತವೆ. ಆದರೆ ಡ್ರೈ ಬೈಟ್ನಿಂದ ಹಾವು ಯಾವುದೇ ವಿಷವನ್ನು ಮನುಷ್ಯನ ದೇಹಕ್ಕೆ ಇಂಜೆಕ್ಟ್ ಮಾಡಲ್ಲ. ಆದರೆ ಯಾವುದೇ ರೀತಿಯ ಹಾವಿನ ಕಡಿತಕ್ಕೆ ತಕ್ಷಣ ಚಿಕಿತ್ಸೆ ನೀಡಬೇಕು ಅಂತ ವೈದ್ಯಕೀಯ ವಿಜ್ಞಾನ ಹೇಳುತ್ತೆ. ಸ್ನೇಹಿತರೆ, ಭಾರತವನ್ನು ಹಾವಾಡಿಗರ ದೇಶ ಅಂತ ಕರೆದ್ರೂ ಹಾವಿನ ಕಡಿತದ ಪ್ರಮಾಣ ಇಡೀ ಪ್ರಪಂಚದಲ್ಲಿ ಅಮೇರಿಕಾದಲ್ಲೇ ಹೆಚ್ಚು. ಆದರೆ ಅಮೇರಿಕಾದಲ್ಲಿ ವೆಲ್ ಟ್ರೀಟ್ಮೆಂಟ್ ಇರೋದ್ರಿಂದ ಹಾವಿನ ಕಡಿತದಿಂದ ಸಾಯೋರ ಸಂಖ್ಯೆ ಕಡಿಮೆ. WHO ಪ್ರಕಾರ ವಿಶ್ವದಾದ್ಯಂತ ಪ್ರತಿ ವರ್ಷ 5 ಮಿಲಿಯನ್ ಹಾವಿನ ಕಡಿತದ ಪ್ರಕರಣಗಳು ವರದಿಯಾಗ್ತಾ ಇದೆ. ಇದರಲ್ಲಿ ಸುಮಾರು 1 ಲಕ್ಷ ಜನ ಸಾಯ್ತಾ ಇದ್ದಾರೆ ಅಂತ WHO ಮಾಹಿತಿ ನೀಡ್ತಾ ಇದೆ. ಸ್ನೇಹಿತರೆ, ಎರಡನೇ ವಿಧ ಹಿಮೋಟಾಕ್ಸಿಕ್ ವಿಷ. ಸ್ನೇಹಿತರೆ, ಈ ವಿಷ ಸಾಮಾನ್ಯವಾಗಿ ಮಂಡಲದ ಹಾವು ಅಂದರೆ ವೈಪರ್ ಹಾವಿನಲ್ಲಿ ಕಂಡುಬರುತ್ತೆ. ಈ ವಿಷ ರಕ್ತದ ಕೋಶವನ್ನು ಹಾನಿಗೊಳಿಸುತ್ತೆ ಮತ್ತು ರಕ್ತದ ಹರಿವನ್ನು ತಡೆಯುತ್ತೆ. ಈ ವಿಷದ ಪರಿಣಾಮ ಕಡಿತಕ್ಕೆ ಒಳಗಾದ ವ್ಯಕ್ತಿಯ ರಕ್ತ ಹೆಪ್ಪುಕಟ್ಟುತ್ತೆ. ಇದರಿಂದ ವ್ಯಕ್ತಿಯ ಬ್ಲಡ್ ಸರ್ಕ್ಯುಲೇಷನ್ ಬಂದಾಗ್ತಾ ಬರುತ್ತೆ. ಹಾಗೆ ಆ ವ್ಯಕ್ತಿಯ ದೇಹದಲ್ಲಿರುವಂತಹ ರಕ್ತ ಎಲ್ಲ ಹೆಪ್ಪುಕಟ್ಟಿ ಆ ವ್ಯಕ್ತಿ ಸಾವನ್ನಪ್ತಾನೆ. ಮೂರನೇ ವಿಧ ಸೈಟೋಟಾಕ್ಸಿಕ್ ವಿಷ. ಸ್ನೇಹಿತರೆ, ಈ ವಿಷದ ಪ್ರಭಾವದಿಂದ ಮನುಷ್ಯನ ಮಾಂಸಖಂಡದಲ್ಲಿರುವ ಜೀವಕೋಶಗಳು ನಾಶ ಆಗುತ್ತೆ, ಶರೀರದ ಭಾಗಗಳಿಗೆ ಗಾಯ ಆಗುತ್ತೆ. ಈ ಸೈಟೋಟಾಕ್ಸಿಕ್ ವಿಷ ಹೊಂದಿರೋ ಹಾವಿನ ಕಡಿತದಿಂದ ಹಾವು ಕಡಿದಿರೋ ಜಾಗ ಕೊಳತೋಗೋ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಈ ಹಾವುಗಳು ಸುಮಾರು 9 ಮೀಟರ್ ಉದ್ದದವರೆಗೆ ಬೆಳೀತವೆ ಮತ್ತು ಇವುಗಳ ತೂಕ ಸುಮಾರು 200 ಕೆಜಿಗಳಷ್ಟು ತೂಗ್ತವೆ. ಸ್ನೇಹಿತರೆ, 5.6 ಮೀಟರ್ಗಳಷ್ಟು ಉದ್ದವಾಗಿ ಬೆಳೆಯೋ ಕಿಂಗ್ ಕೋಬ್ರಾ ವಿಷಕಾರಿ ಹಾವುಗಳಲ್ಲಿ ಅತಿ ಉದ್ದವಾಗಿ ಬೆಳೆಯೋ ಹಾವು ಅಂತ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಹಾವುಗಳು ಸಹ ಮನುಷ್ಯರ ಥರಾನೇ ಅಂಗಗಳನ್ನು ಹೊಂದಿವೆ. ಇವುಗಳ ಶರೀರ ಟ್ರೈನ್ ಥರ ಉದ್ದಕ್ಕೆ ಇರೋದ್ರಿಂದ ಟ್ರೈನ್ನಲ್ಲಿ ಬೋಗಿಗಳು ಇರೋ ಥರ ಇಂಜಿನ್ ಒಂದು ಕಡೆ, ಸ್ಲೀಪರ್ ಒಂದು ಕಡೆ, ಜನರಲ್ ಒಂದು ಕಡೆ ಇರೋ ಥರ ಹಾವಿನ ದೇಹದ ಉದ್ದಕ್ಕೂ ವಿವಿಧ ಅಂಗಗಳು ಹಂಚಿ ಹೋಗಿವೆ. ಪ್ರಾಣಿಗಳಿಗೆ ಇರೋ ಥರನೇ ತಲೆಬುರುಡೆಯಲ್ಲಿ ಸಣ್ಣ ಗಾತ್ರದ ಮೆದುಳಿರುತ್ತೆ. ಅದರ ತುದಿಯಲ್ಲಿ ಆಲ್ಫ್ಯಾಕ್ಟರಿ ಬಲ್ಬ್ ಅನ್ನೋ ಒಂದು ಪಾರ್ಟ್ ಇರುತ್ತೆ. ಇನ್ನು ತಲೆಯ ಮುಂಭಾಗದಲ್ಲಿ ಜಕೋಬ್ಸನ್ ಆರ್ಗನ್ ಅಂತ ಒಂದು ಪಾರ್ಟ್ ಇದೆ. ಇದು ಸೆನ್ಸಾರ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ಹಾವುಗಳಿಗೆ ಎರಡು ನಾಲಿಗೆ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಇವಕ್ಕೆ ಎರಡು ನಾಲಿಗೆ ಇರೋದಿಲ್ಲ, ಒಂದೇ ನಾಲಿಗೆ ಇರುತ್ತೆ. ಆದರೆ ಅದು ಮಧ್ಯಕ್ಕೆ ಸೀಳಿರುತ್ತೆ. ಹಾವು ನಾಲಿಗೆನ ಯಾವಾಗಲೂ ಹೊರಗಡೆ ಹಾಕ್ತಾ ಇರುತ್ತೆ. ಅದು ಸುಮ್ಮನೆ ನಾಲಿಗೆನ ಹೊರಗೆ ಹಾಕಲ್ಲ, ಸುತ್ತಮುತ್ತಲಿನ ಪರಿಸರದ ಸ್ಮೆಲ್ಲನ್ನು ಗ್ರಹಿಸ್ತಾ ಇರುತ್ತೆ. ಮತ್ತೆ ಅದು ವಾಪಸ್ ತನ್ನ ನಾಲಿಗೆಯನ್ನು ಒಳಗಡೆ ಎಳ್ಕೊಳ್ಳುತ್ತೆ. ಆಗ ಜಕೋಬ್ಸನ್ ಪಾರ್ಟ್ ಆ ಸ್ಮೆಲ್ಲನ್ನು ಗ್ರಹಿಸಿ ಮೆದುಳಿಗೆ ಸಂದೇಶವನ್ನು ಕಳಿಸುತ್ತೆ.
ಇದರಿಂದನೇ ಹಾವು ಯಾವ ದಾರಿಲಿ ಹೋಗಬೇಕು ಅಂತ ಡಿಸೈಡ್ ಮಾಡುತ್ತೆ. ಹಾವುಗಳು ಕತ್ತಿಗಿಂತ ಕೆಳಗಡೆ 3 ಕವಾಟವುಳ್ಳ ಹೃದಯವನ್ನು ಹೊಂದಿರುತ್ತೆ. ಮನುಷ್ಯನ ಹೃದಯ ಹೇಗೆ ಕೆಲಸ ಮಾಡುತ್ತೋ ಅದೇ ರೀತಿಲಿ ಹಾವುಗಳ ಹೃದಯ ಕೂಡ ಕೆಲಸ ಮಾಡುತ್ತೆ. ಆದರೆ ಇದರಲ್ಲಿ ವಿತ್ ಆಕ್ಸಿಜನ್ ಮತ್ತು ವಿತೌಟ್ ಆಕ್ಸಿಜನ್ ರಕ್ತ ಅಂತ ಸಪ್ರೇಟ್ ಆಗಲ್ಲ, ಅದಕ್ಕೆ ಅಂತ ಸಪ್ರೇಟ್ ಚೇಂಬರ್ ಇಲ್ಲ. ಇದ್ರ ಜೊತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ, ಮನುಷ್ಯನ ಹೃದಯ ಹುಟ್ಟಿದಾಗಿಂದ ಸಾಯೋವರೆಗೂ ಒಂದೇ ಕಡೆ ಫಿಕ್ಸ್ ಆಗಿರುತ್ತೆ. ಆದರೆ ಹಾವುಗಳ ಹೃದಯ ನಿಗದಿತವಾಗಿ ಒಂದು ಕಡೆ ಫಿಕ್ಸ್ಡ್ ಆಗಿರೋದಿಲ್ಲ. ಆಹಾರ ನುಂಗುವಾಗ ಆ ಕಡೆ ಈ ಕಡೆ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಇವುಗಳ ಶ್ವಾಸಕೋಶಗಳ ವಿಚಾರಕ್ಕೆ ಬಂದರೆ ಬಲಭಾಗದ ಶ್ವಾಸಕೋಶ ದೊಡ್ಡದಾಗಿರುತ್ತೆ, ಎಡಭಾಗದ ಶ್ವಾಸಕೋಶ ಚಿಕ್ಕದಾಗಿರುತ್ತೆ. ಹಾಗೆ ಹೃದಯದ ಪಕ್ಕದಲ್ಲೇ ಥೈರಾಯ್ಡ್ ಗ್ರಂಥಿ ಇರುತ್ತೆ. ಹಾವುಗಳ ದೇಹದ ಮಧ್ಯಭಾಗದಲ್ಲಿ ಹೊಟ್ಟೆ ಇರುತ್ತೆ. ಹಾವುಗಳ ಹೊಟ್ಟೆಯಲ್ಲಿರೋ ಡೈಜೆಸ್ಟಿವ್ ಜ್ಯೂಸ್ ತುಂಬ ಸ್ಟ್ರಾಂಗ್ ಇರುತ್ತೆ. ಯಾಕಂದರೆ ಹಾವುಗಳು ಬೇರೆ ಪ್ರಾಣಿಗಳ ಥರ ಆಹಾರವನ್ನು ಜಗತ್ತು ತಿನ್ನೋದಿಲ್ಲ, ಡೈರೆಕ್ಟಾಗಿ ನುಂಗ್ಬಿಡ್ತವೆ. ಹಾಗಾಗಿ ಮಾಂಸದ ಜೊತೆ ಮೂಳೆಗಳು ಸಹ ಆಹಾರದಲ್ಲಿ ಇರುತ್ತೆ. ಇದನ್ನು ಕರಗಿಸ್ಬೇಕಲ್ಲ, ಹಾಗಾಗಿ ಈ ಡೈಜೆಸ್ಟಿವ್ ಜ್ಯೂಸ್ ತುಂಬ ಸ್ಟ್ರಾಂಗ್ ಇರುತ್ತೆ. ಹೊಟ್ಟೆಯ ಪಕ್ಕದಲ್ಲೇ ಕರಳಿರುತ್ತೆ, ಆದರೆ ಇದು ತುಂಬ ವಿಭಿನ್ನವಾಗಿರುತ್ತೆ. ಹೊಟ್ಟೆಯ ಕೆಳಭಾಗದಲ್ಲಿ ಉದ್ದವಾದ ಲಿವರ್ ಇರುತ್ತೆ, ಪಕ್ಕದಲ್ಲೇ ಗಾಲ್ ಬ್ಲ್ಯಾಡರ್ ಇರುತ್ತೆ, ಪ್ಯಾಂಕ್ರಿಯಾಸ್ ಇರುತ್ತೆ. ಇದಾದಮೇಲೆ ಉದ್ದನೆಯ ಕಿಡ್ನಿ ಇರುತ್ತೆ. ಬಾಲದ ಪಕ್ಕ ಸ್ವಲ್ಪ ಮುಂದೆ ರೀಪ್ರೊಡಕ್ಷನ್ ಸಿಸ್ಟಮ್ ಇರುತ್ತೆ, ಅಲ್ಲೇ ಪಕ್ಕದಲ್ಲಿ ವಿಸರ್ಜನಾಂಗನೂ ಇರುತ್ತೆ. ಸ್ನೇಹಿತರೆ, ಹಾವುಗಳ ಚರ್ಮದಲ್ಲಿ 3 ಪದರಗಳಿರ್ತವೆ, ಎಪಿಡರ್ಮಿಸ್, ಡರ್ಮಿಸ್, ಸಬ್ಕುಟಿಸ್ ಅಂತ. ಮನುಷ್ಯರು 18ರಿಂದ 21ನೇ ವರ್ಷದವರೆಗೂ ಬೆಳೀತಾರೆ. ಆದರೆ ಹಾವುಗಳು ಮಾತ್ರ ಬದುಕಿರೋವರೆಗೂ ಸ್ವಲ್ಪ ಸ್ವಲ್ಪನೇ ಬೆಳೀತಾ ಇರ್ತವೆ. ಆದರೆ ದೇಹ ಬೆಳೆದ್ರೂ ಕೂಡ ಮೇಲ್ಭಾಗದ ಚರ್ಮ ಬೆಳೆಯೋದಿಲ್ಲ. ಹೀಗೆ ಹಾವುಗಳು ಬೆಳೆದಂತೆ ಅದರ ಮೇಲ್ಪದರ ಹಿಗ್ಗಿ ಬಿಗಿಯಾಗುತ್ತೆ. ಒಳಗಡೆ ಹೊಸ ಪದರ ರೂಪುಗೊಂಡ ನಂತರ ಹಾವು ಪೊರೆ ಬಿಡುತ್ತೆ. ಮೊದಲು ತಲೆಯ ಭಾಗವನ್ನು ರಫ್ ಇರೋ ಜಾಗಕ್ಕೆ ಉಜ್ಜಿ ತಲೆಯ ಭಾಗವನ್ನು ಓಪನ್ ಮಾಡ್ತವೆ. ನಂತರ ಹಳೆ ಪೊರೆಯನ್ನು ಬಿಟ್ಟು ಹೊರಗೆ ಬರ್ತವೆ. ಒಟ್ಟು 3000 ಜಾತಿಯ ಹಾವುಗಳು ಪೊರೆಯನ್ನು ಬಿಡೋ ಲಕ್ಷಣವನ್ನು ಹೊಂದಿವೆ. ಸಾಮಾನ್ಯವಾಗಿ ಹಾವುಗಳು ವರ್ಷಕ್ಕೆ 1ರಿಂದ 2 ಸಲ ಪೊರೆಯನ್ನು ಬಿಡ್ತವೆ. ಹಾವುಗಳಿಗೆ ಹೊರಭಾಗದಲ್ಲಿ ಕಿವಿ ಇರೋದಿಲ್ಲ. ಹಾಗಾದರೆ ಇವುಗಳಿಗೆ ಶಬ್ದ ಹೇಗೆ ಗೊತ್ತಾಗುತ್ತೆ? ಹೇಗೆ ಅಂದರೆ, ಹಾವುಗಳ ಒಳಭಾಗದಲ್ಲಿ ಶಬ್ದದ ಗ್ರಹಿಕೆಗಾಗಿ ಒಂದು ವ್ಯವಸ್ಥೆ ಇರುತ್ತೆ. ಅದನ್ನು ಕಲುಮೆಲ್ಲ ಅಂತ ಕರೀತಾರೆ. ಶಬ್ದ ಏನಾದರೂ ಬಂದಾಗ ಹಾವಿನ ದವಡೆಯ ಮೂಳೆ ಶೇಕ್ ಆಗುತ್ತೆ. ಅದು ಕಲುಮೆಲ್ಲಾಗೆ ಶಬ್ದದ ಸಂದೇಶವನ್ನು ಕಳಿಸುತ್ತೆ. ಹೀಗೆ ಹಾವು ಶಬ್ದವನ್ನು ಗ್ರಹಿಸುತ್ತೆ. ಇನ್ನು ಹಲ್ಲುಗಳ ವಿಚಾರಕ್ಕೆ ಬಂದರೆ, ವಿಷಕಾರಿಯಲ್ಲದ ಹಾವುಗಳಿಗೆ ವಿಷಕಾರಿ ಹಲ್ಲುಗಳಿರೋದಿಲ್ಲ. ಇವುಗಳಿಗೆ ಎಲ್ಲ ಹಲ್ಲುಗಳು ಒಂದೇ ಶೇಪ್ನಲ್ಲಿ ಒಂದೇ ಸೈಜ್ನಲ್ಲಿ ಇರ್ತವೆ. ಆದರೆ ವಿಷಕಾರಿ ಹಾವುಗಳಿಗೆ 2 ವಿಶೇಷ ಹಲ್ಲುಗಳಿರ್ತವೆ. ಇವು ಉದ್ದವಾಗಿ ಸೂಜಿ ಥರ ಇರ್ತವೆ. ಈ ಹಲ್ಲುಗಳ ತುದಿಯಲ್ಲಿ ರಂಧ್ರ ಇರುತ್ತೆ. ಇದು ಡೈರೆಕ್ಟಾಗಿ ವಿನೋಮ್ ಗ್ಲ್ಯಾಂಡ್ ಜೊತೆ ಸಂಪರ್ಕ ಹೊಂದಿರುತ್ತೆ. ಈ ವೆನಾಮ್ ಗ್ಲ್ಯಾಂಡ್ ಹಾವುಗಳ ಕಣ್ಣಿನ ಪಕ್ಕದಲ್ಲಿ ಇರುತ್ತೆ.
ಹಾವುಗಳು ಶತ್ರುಗಳನ್ನು ಕೊಲ್ಲೋ ಉದ್ದೇಶದಿಂದ ಆಕ್ರಮಣ ಮಾಡಿದರೆ ಈ ಹಲ್ಲುಗಳ ಮೂಲಕ ವಿಷವನ್ನು ಕಾರ್ತವೆ. ನಾವು ಇಂಜೆಕ್ಷನ್ ತಗೊಂಡಾಗ ಆ ಇಂಜೆಕ್ಷನ್ ಹೇಗೆ ಫಂಕ್ಷನ್ ಆಗುತ್ತೋ ಅದೇ ರೀತಿ ಇವುಗಳು ಕಚ್ಚಿದಾಗ ಇಂಜೆಕ್ಷನ್ ಥರನೇ ಫಂಕ್ಷನ್ ಆಗುತ್ತೆ. ಒಂದು ಕೋಬ್ರಾ ಹಾವು ಒಂದು ಸಲಕ್ಕೆ ಸರಿಸುಮಾರು 500 ಮಿಲಿಗ್ರಾಮ್ನಷ್ಟು ವಿಷವನ್ನು ಇಂಜೆಕ್ಟ್ ಮಾಡೋಷ್ಟು ಸಾಮರ್ಥ್ಯವನ್ನು ಹೊಂದಿದೆ. ಹೀಗೆ ವಿವಿಧ ರೀತಿಯ ಹಾವುಗಳಲ್ಲಿ ವಿವಿಧ ರೀತಿಯ ವಿಷ ಇರುತ್ತೆ. ಇವುಗಳ ವಿಷ ನೋಡೋದಕ್ಕೆ ಹಳದಿ ಬಣ್ಣದಲ್ಲಿ ಇರುತ್ತೆ. ಈ ವಿಷ ನರಮಂಡಲ, ರಕ್ತ, ಮೆದುಳು ಇತರ ಭಾಗಗಳಿಗೆ ಹಾನಿ ಮಾಡಿ ಪ್ರಾಣ ತೆಗೆಯುವಂಥ ತಾಕತ್ತಿರುತ್ತೆ. ಸ್ನೇಹಿತರೆ, ಇದು ಹಾವಿನ ವಿಷ ಹಾಗೂ ದೇಹದ ರಚನೆಯ ಬಗ್ಗೆ ಮಾಹಿತಿ ತಲುಪಿಸೋ ಪ್ರಯತ್ನ ಆಗಿತ್ತು. ಸ್ನೇಹಿತರೆ, ಹಾವುಗಳನ್ನು ಕಂಡ್ರೆ ಹೊಡೆದು ಸಾಯಿಸೋದಕ್ಕೆ ಹೋಗಬೇಡಿ, ಅವುಗಳನ್ನು ಹಿಡಿದು ಕಾಡಿಗೆ ಬಿಡಿ. ಹಾಗಂತ ನೀವೇ ಅವುಗಳನ್ನು ಹಿಡಿಯೋ ಸಾಹಸ ಮಾಡೋದಕ್ಕೆ ಹೋಗಬೇಡಿ, ಉರಗ ತಜ್ಞರ ಸಹಾಯವನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಇದೇ ಥರದ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.